Hello friends, welcome to InfoTV Kannada. Shoaib Malik ಹೆಸರಾಂತ ಪಾಕಿಸ್ತಾನ ಆಟಗಾರ ಇವರು. ಇವತ್ತು ಮೂರನೇ ಮದುವೆಯಾಗಿ ಇನ್ಸ್ಟಾಗ್ರಾಮಲ್ಲಿ ಸ್ವತಃ ಅವರೇ ಪೋಸ್ಟ್ ಹಾಕಿದ್ದಾರೆ. ಶೋಯೆಬ್ ಮಲಿಕ್ ಮತ್ತು ಸಾನಿಯಾ ಮಿರ್ಜಾ 2010ರಲ್ಲಿ ಇಬ್ಬರು ಪ್ರೀತಿಸಿ ಮದುವೆ ಆಗಿದ್ದರು. ಅದಾದ ಬಳಿಕ ಅವರು ಸುಮಾರು ವರ್ಷಗಳ ನಂತರ ಇವಾಗ ಮತ್ತೊಮ್ಮೆ ಮದುವೆಯಾಗಿದ್ದಾರೆ. ಸಾನಿಯಾ ಮಿರ್ಜಾಗೆ ಡಿವೋರ್ಸ್ ಕೊಟ್ಟು ಈಗ ಮೂರನೇ ಮದುವೆಯಾಗಿದ್ದಾರೆ. ಅದಕ್ಕೂ ಮುಂಚೆ ಶೋಯೆಬ್ ಮಲಿಕ್ ಆಯಿಷಾನವ್ರನ್ನ ಮದುವೆ ಆಗಿದ್ದರು. ಅದನ್ನು ಮುಚ್ಚಿಟ್ಟು ಸಾನಿಯಾ ಮಿರ್ಜಾ ಅವ್ರನ್ನ ಮದುವೆ ಆಗಿದ್ದರು. ಸೊ ಆಮೇಲೆ ಅವರು ಆಯಿಷಾ ಅನ್ನೋರು ಎಲ್ಲದು ಕಂಪ್ಲೇಂಟ್ ಕೊಟ್ಟಾಗ ಗೊತ್ತಾಯಿತು ಆಲ್ರೆಡಿ ಇವರಿಗೆ ಮದುವೆ ಆಗಿತ್ತು ಅಂತ. ಸೊ ಆಮೇಲೆ ಆಯಿಷಾಗೆ ಡಿವೋರ್ಸ್ ಕೊಟ್ಟು ನಂತರ ಸಾನಿಯಾ ಮಿರ್ಜಾ ಜೊತೆ ಅವರು ಜೀವನ ಮಾಡ್ತಾಯಿದ್ರು. ಆಮೇಲೆ ಕಾರಣಾಂತರದಿಂದ ಅವರಿಬ್ಬರಿಗೂ ಈ ಸಂಬಂಧದಲ್ಲಿ ಹೊಂದಾಣಿಕೆಯಾಗದೆ ಇವಾಗ ಇಬ್ಬರು ಡಿವೋರ್ಸ್ ತಗೊಂಡು ಬೇರೆ ಮೂರನೇ ಮದುವೆ ಆಗಿದ್ದಾರೆ. ಸನಾ ಜಾವೇದ್ ಅಂತ ಪಾಕಿಸ್ತಾನಿ ನಟಿಯನ್ನು ಮೂರನೇ ಮದುವೆಯಾಗಿ ಶೋಯೆಬ್ ಮಲಿಕ್ ಅವರು ಮಾಡ್ಕೊಂಡಿದ್ದಾರೆ. ಸ್ವತಃ ಅವರೇ ಇನ್ಸ್ಟಾಗ್ರಾಮಲ್ಲಿ ಇದನ್ನು ಪೋಸ್ಟ್ ಹಾಕಿದ್ದಾರೆ. ಸನಾ ಜಾವೇದ್ ಅವ್ರಿಗೂ ಇದು ಎರಡನೇ ಮದುವೆ ಆಗಿದೆ. ತಮ್ಮ ಮೊದಲನೇ ಪತಿಗೆ ಸನಾ ಜಾವೇದ್ ಅವರು ವಿಚ್ಛೇದನ ಕೊಟ್ಟು ಇವಾಗ ಶೋಯೆಬ್ ಮಲಿಕ್ ಜೊತೆ ಎರಡನೇ ಮದುವೆ ಮಾಡಿಕೊಂಡಿದ್ದಾರೆ. ಸಾಕಷ್ಟು ವಿರೋಧದ ನಡುವೆಯೂ ಸಾನಿಯಾ ಮಿರ್ಜಾ ಶೋಯೆಬ್ ಮಲಿಕನ್ನು ಮದುವೆ ಆಗಿದ್ದರು. ಅಷ್ಟೊಂದು ಪ್ರೀತಿ ಮಾಡ್ತಿದ್ದ ಸಾನಿಯಾ ಮಿರ್ಜಾ ಶೋಯೆಬ್ ಮಲಿಕ್ ಅವರ ನಡುವೆ ಏನೇನು ಹೊಂದಾಣಿಕೆ ಆಗಿಲ್ವೋ, ಏನೇನು ಕಾರಣ ಗೊತ್ತಿಲ್ಲ. ಆದರೆ ಇವಾಗ ಅವರು ಸಾನಿಯಾ ಮಿರ್ಜಾ ಕೈ ಕೊಟ್ಟು ಇನ್ನೊಂದು ಹುಡುಗಿನ ಮದುವೆಯಾಗಿದ್ದಾರೆ. ಇದಾಗಿತ್ತು ಇವತ್ತಿನ ಬ್ರೇಕಿಂಗ್ ನ್ಯೂಸ್. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.